ಅಲ್ಲಕ್ಕಲ್ಲ ಮಗ, ಏನು ಹೋಗಾಗ ಒಂದು ಮಾತು ಹೇಳಿ ನೀವಲ್ಲ ನೀನು? ಬರ್ತೀನಿ ಬರ್ತೀನಿ ಅನ್ನೋದು ಬ್ಯಾಡವ ನಿನ್ಗೆ? ಏನು ಹೇಳ್ಮೆ ಕೇಳ್ಮೆ ಇಲ್ದ ನಿಂತಿದೆಯಲ್ಲ, ಎಲ್ಲಿಗೆ ಬೇಕಾಗ ಸುತ್ಕೊಂಡು?
ಅವ ಅದಕ್ಕವ ಯಾಕೆ ನಿನ್ಗೆ ಹೇಳ್ಬಿಟ್ಟು ಹೋಗಿ ನೀವು ಹೋಯ್ತವ್ನಿ ಅನ್ಬಿಟ್ಟು.
ಹಾಂ, ಹೋಯ್ತಾವ್ ನೀ ಅಂದೆ, ಹೋಗೋಣ ಅಂತ ಕೇಳ್ದ ಒಂದು ಮಾತ ಕೇಳಿದ್ಲ ನೀನು? ಹಾಂ, ಏನೋ ಬಿಡತ್ತಾಗೆ, ಎಲ್ಲ ಅಷ್ಟೇ ಕಣ.
ಅಯ್ಯೋ ಅದಿರ್ಲಿ, ನಿನಗೆ ವಿಷಯ ಗೊತ್ತಿಲ್ವಾ? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅವ ಇವಳು ಇವಳು ಗರ್ಭಿಣಿ ಆಗ್ಳಕನವ.
ಹಾಂ, ಒಳ್ಳೇದಲ್ಲಿ ಒಳ್ಳೇದಲ್ಲಿ ಕಣಪ್ಪ. ಅಯ್ಯೋ, ನಾವು ಎಷ್ಟು ದಾನ ಧರ್ಮ ಮಾಡಿದವು, ಆ ದಾನ ಧರ್ಮದಿಂದನೇ ಒಂದು ಒಳ್ಳೇದಾಗಿರೋದು. ಹೆಂಗ ಒಳ್ಳೇದಾಲಿ.
ಬಾ ಬಲೆ ಕುತ್ಕೋ.
ಹಾಂ ಬುಡಿ, ಭಂಗ ಮಾಡಬೇಡ್ದ.
ಬಾ ಮಾಡ್ಕೊತಾಳೆ ಪುಟ್ಟಿಲ್ವಾ? ಅವನ್ಮೇ ಪುಟ್ಟಿನ ಮಾಡ್ಕೊತಾರೆ, ಬಾ ಕುತ್ಕೋ.
ಅಯ್ಯೋ ನನ್ನ ಹಾಟ್ಕಳ್ನೇ ಅಲ್ಲ ನೋಡಪ್ಪ, ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತಿದ್ದಾನು ಅಂದ್ಬಿಟ್ಟು ಇವನು ಸರಿಯಾದ ನನ್ನ ಮಗಕ್ಕ ನಾಲ್ಕು. ಅಲ್ಲ, ಇನ್ನು ಒಂದು ತಿಂಗಳಾಗಿರ್ತದೋ ಎರಡು ತಿಂಗಳಾಗಿರ್ತದೋ, ಎರ್ತಿ ಯಾರ ತಲೆ ಮೇಲೆ ಕತ್ಕುಸ್ಕತ ಕುಂತವನಲ್ಲ ಇವನು. ಈ ನನ್ನ ಮಗ ಸರಿಯಾಗಿ ಮಾಡ್ತಾನೆ.
ಅವ ಹೇಳವ ನೀನೇ ನೋಡಿಲಿ ಹಂಗಾಡಳು ಅವ.
ಅದ್ಯಾಕ್ಲೆ ಅದೇ ಕುತ್ಕೋಬೇಕಾ ನೀನು? ಸರಿ ಬಿಡು. ಅದೇ ಬಸ್ರಿಗೆ ಗೇದುಣ್ಣು ಬಾಂತಿಲ್ ಕುಂತುಣ್ಣು ಅಂತ ಗಾದಿ ಶಾಸ್ತ್ರವೇ ಅದೇ. ಬಸ್ರಿಲಿ ಎಷ್ಟು ಕೆಲಸ ಮಾಡ್ತು ಅಷ್ಟು ಒಳ್ಳೇದಿಯ. ಬಾರ ಎತ್ತಿ ಇಳ್ಕಿದ್ರೆ ಹೆರಿಗೆ ಆಗಾಗ ಸಲೀಸಾಗ ಆಗೋದು. ಕುಂತ್ಕೊಂಡು ತಿನ್ಕೊಂಡು ಕುತ್ಕೊಂಡು ಮೈ ಬೆಳೆಸ್ಕೊಂಡ್ರೆ ಆಮೇಲೆ ಹೆರಿಗೆ ಸಮಯದಲ್ಲಿ ಹೊಸಿ ತೊಂದರೆ ಆದದ. ಏನು ನಿಂಗೆ ಏನು ಗೊತ್ತು ನಿನಗೆ? ಬಸ್ರಿಲಿ ಎಷ್ಟು ಕೆಲಸ ಮಾಡ್ತೀವ ಅಷ್ಟು ಮೈ ಬಿಡ್ತದೆ, ಹೆರಿಗೆ ಹಂಗೆ ಸಲೀಸಾಗ ಆಯ್ತದೆ ಗೊತ್ತಾ? ಭಂಗ ಮಾಡ್ಲಿ, ಸುಮ್ ಕೂತ್ಕೋ, ಹೊಲ್ತ ಕರ್ಕೊಂಡೋಗು.
ಅವ ನಿಮ್ಮ ಕಾಲದ ಹೇಳು ಸುಮ್ ಕುತ್ಕೋ. ಡಾಕ್ಟ್ರ್ ಹೇಳಿದಾರಂತೆ ಕತೆ, ಒಂದು ಈಚೆ ಕಟ್ಟಿ ತೆಗ್ದು ಆಚೆ ಕಟ್ಟಿಂಗ್ ಮಾಡ್ಗಂಗಿಲ್ಲ ಅಂತ ಹೇಳಿದಾರಂತೆ. ಇದು ಲೇಟ್ ಆಗಲ್ವವ ಗರ್ಭಿಣಿ ಆಗಿರೋದು, ಅದಕ್ಕೆ ಹೇಳಿದಾರಂತೆ ಡಾಕ್ಟ್ರು ಭಾಳ ಹುಷಾರಾಗಿ ನೋಡ್ಕೋಬೇಕು, ಅಪ್ಪರ ಇದು ಕಸ್ತು ಕೊಟ್ರೆ ಆಯ್ಕಿಲ್ಲ, ಹೆಚ್ಚು ಕಮ್ಮಿ ಆಗ್ಬಿಡ್ತದೆ ಅಂತ ಅಂದಿದಾರಂತೆ ಕಣವ. ಅದಕ್ಕೆ ಇನ್ನೇನು ಮಾಡೋಕ್ಕಿಲ್ಲ ಕಣವ, ಬೇಕಾದ್ರೆ ಈ ವರ್ಷ ಆರಂಭ ನಿಂತೋದ ನಿಂತೋಗದಲ್ಲಿ ನಾನು ಇನ್ನೇನು ಮಾಡೋಕ್ಕಿಲ್ಲ, ನಾನು ಎರ್ತಿ ಹೆಚ್ಚು ಕಟ್ಟಾಗಿ ನೋಡ್ಕೊತೀನಿ.
ಸರಿ ಕಣ ಹಾಕು. ಅಲ್ಲ, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಕ್ಕಲ್ಲ, ಆರಂಭನೆ ಬಿಟ್ಟು ನಿಂತ್ಕೊಂಡಾರ ಸರಿ ಅದು ನನ್ನ ಮಗ ಕಂದ್ಬಿಡು ನೀನುವೆ. ಅವ್ವ, ಏನು ಮುನ್ಸು ಕೂಲ ಅಲ್ವಾ ನೀನು? ಅಲ್ಲ, ಎಲ್ಲರೆಯ ಬಸ್ರಾಗವಳೆ ಇನ್ನು ಸಂಪಾದನೆ ಮಾಡಬೇಕು ಅಂದಾನೆ ಬಿಟ್ಟು ಏನೆಲ್ಲ ಮುಗ್ದೈತೆ. ಮಗ ಎದ್ದ ತಕ್ಷಣ ಏನು ಹುಟ್ಟಿದ ತಕ್ಷಣ ಗೀತಾಕ ನಿನ್ನ ಮಗವೋ ಮಗಳು ಹುಟ್ರೆ ಅದಕ್ಕೆ ಸಂಪಾದನೆ ಮಾಡಬೇಕು ಅನ್ನೋದು ಮನಸ್ಥಿತಿ ಬರಬೇಕು ಕಲ್ಲ ಯಾರಿಗೆ ಆದ್ರೂ. ಏನು ಹಿಂಗಂತ ಇದ್ದೀನಿ ನೀನು? ಈಗ ಕುತ್ಕೊಂಡು ತಿನ್ಬಿಟ್ರೆ ಸರಿ ಆಗ್ಬಿಟ್ಟದ. ಸರಿ ಬಿಡು, ನೀನುವೆ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯ.
ಓ ಏನಾರೇ ಅಲ್ಲಿ ಹುಟ್ಟ ಮೇಲೆ ನನ್ನ ಮಕ್ಕನಿಗೂ ನನ್ನ ಮಗಳಿಗೂ ಸಂಪಾದನೆ ಮಾಡಕ್ಕೆ ಗೊತ್ತು ಕಣವ. ಇವತ್ತು ನನ್ನ ಮಗಿನ ನಾನು ಸುರಕ್ಷಿತವಾಗಿ ನೋಡ್ಕೊಂಡಿರ್ತಾನೆ, ಇವಳು ನೋಡ್ಕೊಂಡ್ರೆ ನನ್ನ ಮಗಿನ ನೋಡ್ಕೊಂಡಾಗ್ತಾನೆ ಮಗ.
ಹ್ಞೂ ಮಾವ, ಯಾವಾಗ ಬಂದ್ರಿ ಊರಿಂದ?
ಅಪ್ಪ ಪಾಪ ಇಲ್ಲಿ ನಿಂಗೊಂದು ಸಿಹಿಯ ಸುದ್ದಿ ತಂದಿನಿ. ಏನಿಲ್ಲ ಪುಳಿ ಮಗನೇ, ಏನಪ್ಪ? ಅಪ್ಪ ನಿನ್ ತಾತ ಆಯ್ತದಿ, ನನ್ನ ಅಪ್ಪ ಆಯ್ತಾನೆ ಕಣಪ್ಪ. ಸಬಾಸ್ ಕನ್ಲ ಮಗನೇ, ಸಬಾಸ್, ಭಾಳ ಖುಷಿಯಾಗೋಯ್ತು. ಏ ಬಿಡ್ಲ, ಅವ್ರ ಹೂವು ಅಪ್ಪ ಮಾಡಿರೋ ದಾನ ಧರ್ಮದಿಂದ ಹೆಂಗೋ ಒಳ್ಳೇದಾಗದೆ. ಏ ಎಲ್ಲ ನಿನ್ನ ಬಾಮ ಇದನ್ನ ಕ ಎರ್ತಿ ಕಾಲ್ಗುಣಕಲ್ಲ ಮಗ, ಭಾಳ ಲಕ್ಷಣವಾಗದೆ ಹೆಣ್ಣು.
ಇವ್ನು ಯಾವಾಗ ನೋಡಕ್ ಹೋಗಿದ್ನ ಕಣೆ ಲಕ್ಷಣವ.
ಅದೇ ಮಗಪ್ಪ ನೋಡ್ದೆ. ಏ ಅವತ್ತು ಊರಿಗೆ ಬಂದಿತ್ತಿಲ್ವಲ್ಲ, ನಾನು ಹೊಲ್ತಕ್ಕೆ ಹೋಯ್ತಿದ್ನಲ್ಲ, ಇತ್ತಿಂದ ಹೋಯ್ತಾ ಇದ್ರು, ಆಗ ನಿನ್ಸ್ಬಿಟ್ಟು ಮಾತಾಡಿಸ್ದೆ. ನಿನ್ನ ಬಾಮೈದನು ಬಾಮೈದ ಇರ್ತೀನುವೆ, ಹೆಣ್ಣು ಮಾತ್ರ ಏನು ಲಕ್ಷಣ ಅಂದಿಲ್ಲ, ಅಯ್ಯೋ ಅಯ್ಯೋ ಅಯ್ಯೋ, ಮಹಾಲಕ್ಷ್ಮಿ ಕಳೆ ಹೋದೆ ಕಲ ಮನೆ ಮೊಕ್ತಲ್ಲಿ ನೋಡ್ಕೋ, ಕಾಲು ಗುಂಡಿಂದ ಎಲ್ಲ ಒಳ್ಳೆದೇ ಆಗದೆಯಾ ನೋಡು. ಇಲ್ಲಿ ಸಿಹಿ ಸುದ್ದಿ ಗೊತ್ತಾಗ್ನೇ ಇಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೋ ಅವೇನೊಂದು ಕಾಲು ಗುಣ ಎಷ್ಟು ಚೆನ್ನಾಗದೆ ಅಂದ್ಬಿಟ್ಟು. ಮಗ ನಿಂತ್ಕೊಬೇಡ, ಕೂತ್ಕೋ. ನೋಡು, ಇದು ಲೇಟಾಗಿ ಆಗಿರೋದು, ನಿನಗೆ ಗರ್ಭಿಣಿ ಆಗಿರೋದು ನೀನು ಲೇಟಾಗಿ. ನೀನು ಹುಸಿಯ ಓಡೋದು ದಡಬಡ ಅನ್ಕೊಂಡು ಓಡಾಡೋದು ಪಡಾಡೋದು ಬೇಡ, ತೂಕ ಪಾಕ ಏನು ಎತ್ತೋದು ಬೇಡ. ನೀನು ಮನೇಲಿ ಈಚೆ ಕಡಿ ತೆಗ್ದೆ ಆಚೆ ಕಡೆಗೆ ಮುಟ್ಬೇಡ. ಪುಟ್ಟಿನುವೆ ಇವಳುವೆ ಮಾಡ್ಕೊತಾರ, ಅದೇನು ನಿಮ್ಮ ಅತ್ತೆನುವೆ ನಿನ್ನ ಅದ್ನಿನುವೆ, ನೀನು ಅಚ್ಚುಕಟ್ಟಾಗಿರೋದು ಕಲಿ. ಕುತ್ಕೋ ಈಗ ನೀನು.
ಅಯ್ಯೋ ಇರ್ಲಿ ಬಿಡಿ ಮಾವ, ನಿಮ್ಮ ಮುಂದ್ಗಡೆ ಏನು ಕುತ್ಕೊಳ್ಳನೆ.
ಏ ಕುತ್ಕ ಮಗ, ಕುತ್ಕಲ್ಲ ನೀನು ಸುಮ್ಮನೆ, ನೀನು ಹೇಳ್ದಷ್ಟು ಕೇಳು, ಕುತ್ಕವ.
ಅಲ್ಲಕ್ಕನ್ ಮರಿಯ, ನಾವೆಲ್ಲ ಬಸ್ರಿಗಳಲ್ಲಿ ನಾನು ಕಲ್ಲು ಮಣ್ಣು ಹೊರಕ್ಕೆ ಹೋಯ್ತಿಲ್ವಾ? ಇವನ್ ಬಸ್ರಿಲಿ ಏನಾಗಿದನು? ಹುಟ್ಟಿ ಈಗ ಗುಣ್ಕಲ್ನ ಕುಂತಿಲ್ವ ನನ್ನ ಮಗ? ನಾನು ಕುತ್ಕೊಂಡ್ರೆ ಇದ್ವಾ, ನೀನು ಕುಣ್ಸಿದ್ದ? ಇವತ್ತು ಬೊಗಳ ನೀನು ಅವತ್ತಿಗೆ ಏನಿತ್ತಿಲ್ವಾ? ಮತ್ತೆ ಹಾಗೆ ಕೆಲಸ ಮಾಡಿಸ್ತೀನಿ ನನ್ನ ಕೈಲಿ.
ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಕಣಮಿ. ಅವತ್ತೊಂದು ಕಾಲುವೆ ಬೇರೆ ಆಗಿತ್ತು ಕಣಮಿ, ಇವತ್ತೊಂದು ಕಾಲುವೆ ಬೇರೆ. ಇವತ್ತೆಲ್ಲ ತಡ್ದವ. ಈ ಕಾಲದ ಊಟಕ್ಕೆ ಅಷ್ಟು ಶಕ್ತಿ ಇಲ್ಲ ಕಣಮಿ. ಆವತ್ತೊಂದು ಕಾಲದಲ್ಲಿ ಕಾಳು ಬೇಸ್ಕೊಂಡು ತಿನ್ನವು, ಅಂಬ್ಲಿ ಕುಡ್ಕೊಂಡು ಕಾಲ ಕಳಿಯವು, ಅದರಲ್ಲಿರೋ ಶಕ್ತಿ ಇವತ್ತೇನು ಚಿನ್ನ ಉಂಡ್ರು ಬರೋಕಿಲ್ಲ ಕಣಮಿ. ಇರಲಿ ಬಿಡಮಿ, ನನ್ನ ಸೊಸೆ ನೆಮ್ಮದಿಗೆ, ನಿನಗೆ ರೋಗ, ನಿನ್ನ ಮಗಳು ನೀನು ಮಾಡ್ಕೋ ಬಂಗವ, ನನ್ನ ಸೊಸೆ ನೆಮ್ಮದಿಯಾಗಿರ್ಲಿ. ಹೆಂಗೋ ಅಯ್ಯೋ ನಾ ಸಾಯ ಹೊತ್ತಿಗೆ ಒಂದು ಕುಡಿ ಆಗ್ಬಿಟ್ರು ಸಾಕಲ್ಲಪ್ಪ ಅಂತ ಹನ್ನೆರಡು ಇಪ್ಪತ್ತು ದೇವ್ರ ಕೈ ಮುಗಿತಿದೆ ಕಣಮಿ. ಇವತ್ತು ಸಂತೋಷ ಆಗೋಯ್ತು ನನಗೆ.
ಅಯ್ಯೋ ಇದೊಳೆ ಸರಿ ಅತ್ಕಂದ್ ಮರಿಯೇ, ನೀನು ಜಾಸ್ತಿ ಖುಷಿ ಪಡ್ಬೇಡ. ಏನೇ ಒಂದಾದ್ರೂ ಕೈಗೆ ಬರೋಕಿನ ಮುಂದಾಗಿ ಆಸೆ ಮಾಡಕ್ಕೆ ಹೋಗ್ಬೇಡ್ದು.
ಮುಚ್ಚಮಿ ಬಾಯ, ಅದೇನು ಅಡ್ಬಾಯಾಕಿ ನೀನು?
ಅಯ್ಯೋ ಹಂಗಲ್ಲ ಕಣ್ಮರಿಯೇ, ಹಂಗಲ್ಲ, ನಾನು ನಾನೇ ಕಡ್ಬ ಯಾಕನೆ. ಅಯ್ಯೋ ನಾನು ಖುಷಿ ಅಲ್ವಾ? ನೀನು ಸರಿ ಬಿಡು, ಮಗನ ಸೊಸೆನ ತಪ್ಪು ತಿಳ್ಕೊಳಕ್ವ ನನ್ನ. ನೀನು ಒಳ್ಳೆ ಚೆಂದಾಗಿ ಎತ್ ಕೊಡ್ತೀಯ ಕಣ. ಅಲ್ಲ ಅವ್ರು ಏನು ಅನ್ಕೊಳಕಿಲ್ಲ, ಇಲ್ಲ ನಮ್ಮ ಅವ್ವನಿಗೆ ಒಟ್ಟೂರಿ ಕರ್ಬುಲಿ ನಮ್ಮ ಅವ್ವ ಅನ್ಕೊಳಕಿಲ್ವಾ? ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ.
ಹಂಗಲ್ಲ ಕಣಮಿ, ಖುಷಿ ಪಡಮಿ, ಹೋಗಮಿ ಹೋಗು, ಎದ್ದಿ ಒಬ್ಬಿಟ್ಟು ಪಾಯಸ್ವೋ ಏನಾದ್ರು ಜೋರಾಗಿ ಮಾಡೋಕು, ಹೊಟ್ಟೆ ತುಂಬ ಕುಡ್ದ್ಬಿಡ್ತೀನಿ ಪಾಯಸ್ವ, ಒಂದು ಚಮ್ ತಕಬ.
ಹ್ಞೂ ಮಾಡೋಕ್ಕಾಯ್ತದ ಹಾಕು. ಕಡೆ ಕುರಿ ಹಾಕ್ಬಿಡ್ತೀನಿ, ಕಡೆಗೆ ಒಂದು ಪಿಂಡಿ ಬೆಲ್ಲ ಆಮೇಲೆ ಎಲ್ಲನೂ ಹಾಕ್ಬಿಟ್ಟು ಪಾಯಸ ಕಾಯಿಸ್ಬಿಡ್ತೀನಿ. ಒಂದು ಹೊತ್ತು ಕಾಯಿ ತುರ್ಕೊಂಡು ಎಲ್ಲ ಹಾಕ್ಬಿಟ್ಟು ಕಡೆ ಕುರಿ ಹಾಕ್ಬಿಡ್ತೀನಿ. ಚೋರ್ಗೆಲ್ಲ ಮಕ್ಕಳು ಕುಡ್ಕೊಳ್ಳಿವೆ.
ಹೋಗ್, ಏನು ನಿನ್ ತಮಾಷೆ ಮಾಡೋದು ನೀನು? ಹೋಗವ ಹೋಗವ, ಮಾಡಗವ ಪಾಯಸವ, ಅಪ್ಪ ಕೇಳ್ತಾ ಇಲ್ವಾ?
ಅವನು ಯಾವ ಡಾಕ್ಟ್ರಲ್ಲ ಹಂಗೆ ಹೇಳ್ದವನು, ಪಂಡಿತರ ತಗ ತೋರಿಸಿದ್ರೆ ಅವ್ರು ಸರಿಯಾಗಿ ಹೇಳೋದು. ಯಾವತ್ತುವೇ ನಾವು ಓಡಾಡಬೇಕು ಬಸ್ಸುಗಳಲ್ಲಿ, ಆ ಬಂಗ ಈ ಬಂಗ ಅನ್ಕ ಮಾಡ್ಕೊಂಡಿದ್ರೆ ಸರಿಯಾಗೋದು. ಅಯ್ಯೋ ನಾನು ಹೇಳಿದ್ರೆ ಒಟ್ಟೂರಿಗೆ ಅನ್ಕತ್ತಿದ್ದೀರಿ, ನಾನೇನು ಒಟ್ಟೂರಿ ಮಾಡೋಣ? ನನಗೆ ಎಷ್ಟು ಹೊತ್ತಿಗೆ ಮಗಾದದಪ್ಪ ಅನ್ನಂಗೆ ಆಯ್ತದೆ. ನಾನು ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅರ್ಕೆ ಮಾಡ್ಕೊಂಡಿರೋದಕ್ಕೆ ಈಗ ಬಸ್ರಿ ಆಗಿರೋದು. ಅದು ನೀನು ಹೇಳ್ತಾ ಇದೀಯ ನೋಡು, ನಾನು ಬಾಮೈದ್ನರ್ತಿ ಬಂದ್ಬಿಟ್ಲು, ಅವಳ ಕಾಲ್ಗುಣ ಹಂಗೆ ಹಿಂಗೆ ಅಂತ ಇದ್ದಿ. ನಾನು ಎಷ್ಟು ದೇವ್ರಿಗೆ ಅರ್ಕೆ ಮಾಡ್ಕೊಂಡಿದ್ದನೋ ಅದು ಗೊತ್ತಿಲ್ವಾ ನಿನಗೆ?
ಅದೇ ಹೋಗಮ್ಮಿ, ನಾನು ನೀನು ಎಷ್ಟು ಸತಿ ದೇವಸ್ಥಾನಕ್ಕೆ ಹೋಗಿದ್ದವೋ, ಒಂದು ಸತಿ ನೀನು ಅರ್ಕೆ ಮಾಡ್ಕೊಂಡಿದ್ದು ನೋಡ್ನೇ ಇಲ್ಲಪ್ಪ.
ಮುಚ್ಕೊಂಡು ಕೂತ್ಕೋ. ಎಲ್ಲನೂ ಬಾಯ್ ಬಿಟ್ಟು ಪೇಪರಲ್ಲಿ ಬರ್ದು ಇವ್ನು ಕೊಡಬೇಕಾಗಿತ್ತು. ಇಂಥದ್ದು ಅರ್ಕೆ ಮಾಡ್ಕೊಂಡಿದ್ದೀನಿ ಕಣ ಮರಯ್ಯ ಅನ್ಕೊಂಡು ಒಂದ್ಸಲ ಅರ್ಕೆ ಮಾಡ್ಕೊಂಡಿದ್ದೆ ನಾನು. ಇನ್ನೊಬ್ರಂಗೆ ತೋರ್ಸ್ಕೊಳ್ಳೋ ಬುದ್ಧಿ ನನಗಿಲ್ಲ ಸರಿಯಾ? ನಾನು ಒಂದ್ಸಲಿ ಅರ್ಕೆ ಕಟ್ಕೊಂಡಿದ್ದೆ, ಅರ್ಕೆ ಆಗಿರೋದು.
ಬುಡವ ಇನ್ನೂ ಒಳ್ಳೇದಾಯ್ತಲ್ಲ, ನೀನೇ ಅರ್ಕೆ ಕಟ್ಕೊಂಡೆ ಅಲ್ಲಿ ಬಿಡು. ಈಗ ಇನ್ಯಾರ ಹೆಸ್ರು ಹೇಳ್ತಿತ್ತದು, ಇನ್ಯಾರ ಹೆಸ್ರು ಹೇಳ್ತಿತ್ತ? ಯಾವತ್ತು ನಿನ್ನ ಹೆಸರೇ ಹೇಳೋದು.
ಹ್ಞೂ ನಿಮ್ಮ ಅಪ್ಪನಿಗೆ ಹೇಳೋದ.
ಹೇಳಿವಂತೆ ಹೋಗು, ಪಾಯಸ ಮಾಡೋಗು, ಹೇಳೋಗು ನಿನ್ನ ಮಗಳಿಗೆ. ಸೊಸೆ ಕೈಲಿ ಪಾತ್ರೆ ಬೆಳಗ್ಸಂಗಿಲ್ಲ, ಬಟ್ಟೆ ಒಗ್ಸಂಗಿಲ್ಲ, ಬೆಳಗ್ಸಂಗಿಲ್ಲ, ತೊಳ್ಸಂಗಿಲ್ಲ, ಅಡುಗೆ ಮಾಡಂಗಿಲ್ಲ, ಎಲ್ಲನೂ ನೀನು ಮಾಡ್ಕೋಬೇಕು ಹೋಗುವ ಮಕ್ಕಳು ಸೇರ್ಕೊಂಡು ನೀವು.
ಹ್ಞೂ ಸರಿ ಸರಿ ಆಯಿತು.
ಏನು ಕೆಲಸ ಮುಟ್ಬೇಡಕನ್ ಮಗಳ ನೀನು, ಆರಾಮಾಗಿರು ನೀನು. ಅಯ್ಯೋ ಹೆಂಗೋ ದೇವ್ರ ದಯದಿಂದ ಎಲ್ಲರೂ ಆಡ್ಕೊತಿದ್ರು ಕಣಪ್ಪ, ಹೆಂಗೋ ಆ ಭಗವಂತ ಕಂಡ್ಬಿಟ್ಟುಟ. ಈಗ ಮುನ್ಸ್ಗೆ ಭಾಳ ಸಮಾಧಾನ ಆಯಿತು ಕಣಪ್ಪ. ನನಗೂ ನಾನು ಇರ್ತೀಯ ಮಕ್ಳಿಲ್ಲ ಮಕ್ಳಿಲ್ಲ ಅನ್ಕೊಂಡು ಭಾಳ ಬೇಜಾರು ಮಾಡ್ತಿದ್ದೆ ನಾನು. ನನಗೆ ಈಗ ಭಾಳ ಖುಷಿ ಆಗೋಯ್ತು ಪಾಪ, ಅವಳಿಗೆ ಎಷ್ಟು ನೋವು ಕೊಟ್ಟೆ ಅಂತ ಬೇಜಾರು ಆಯ್ತದೆ. ಅಯ್ಯೋ ಸುಮ್ಮನಿಲ್ಲ ಮಗ, ಇನ್ನೇನು ಮಾಡಿಯಪ್ಪ, ನಿನಗೂ ಓದ್ತಾ ಬಂತಾವು ಎಂತೆ ಮಗ ಎಂತೆ ಮಗ ಎಷ್ಟು ಮಕ್ಕಳು ಅಂತ ಕೇಳಿದಾಗ ಬೇಜಾರಾಯ್ತಿತ್ತು. ಏನು ಇನ್ನೇನು ಮಾಡೋಕ್ಕಾಯ್ತು, ಈಗ ಒಳ್ಳೇದಾಗೋದಲ್ಲ, ಆಗೋಗಿರೋದ್ರ ಬಗ್ಗೆ ತಲೆಗೆಡ್ಸ್ಕೊಬಾರ್ದು ಮಗ, ಆ ಬೇಕಾದ್ರ ಬಗ್ಗೆ ತಲೆಗೆಡ್ಸ್ಕೋಬೇಕು. ಈಗ ಹೆಂಗೋ ಒಳ್ಳೇದಾಯ್ತಲ್ಲ ಬಿಡು ಕಣಪ್ಪ, ಹೆಂಗೋ ಒಳ್ಳೇದಾಯ್ತು, ಆ ದೇವ್ರ ದಯದಿಂದ ಒಳ್ಳೇದಾಯ್ತು ಕಣಪ್ಪ. ಅಲ್ಲಿಗೆ ಹೋಗಿ ಪೂಜೆ ಮಾಡ್ಸ್ಕೊಬಂದ್ಬಿಡಿ ಸರಿಯಾ? ಪೂಜೆ ಮಾಡ್ಸ್ಕೊಬಂದ್ಬಿಡ್ರಪ್ಪ, ಹೆಂಗೋ ದೇವ್ರು ಒಳ್ಳೇದು ಮಾಡದೆ, ಆ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಗದೆ, ಪೂಜೆ ಮಾಡ್ಸ್ಕೊಬಂದ್ಬಿಡಿ. ಹ್ಞೂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬರ್ತೀವಿ. ಅಮ್ಮಿ ಕಾಯ ಹೊಸಿ ಹೆಚ್ಚಾಗಿ ತುರ್ದಾಕಮ್ಮಿ,
ಮುಚ್ಕೊಂಡು ಕುತ್ಕೋ, ಮಾಡಕ್ ಗೊತ್ತು.
ಉರಿ ಕಿತ್ಕೊಬಿಟ್ಟತೆ ಬಡ್ಡಿಗೆ, ಮಾಡಬೇಡ. ಓಲೋ ಹೇಳು ನಿನ್ನ ತಂಗಿಗೂ ನಿಮ್ಮ ಅವ್ವನ ಮಾಡ್ಕೊಳ್ಳಿ ಪಾಪ. ನನ್ನ ಸೊಸೆಯ ಕೆಲಸ ಮಾಡಿಸಿ ಮಾಡಿಸಿ ಸುಸ್ತು ಪಡಿಸ್ಬಿಟ್ಟವ್ರೆ. ಆ ಕೆಲಸ ಈಗ ಮಾಡ್ಸ್ರೆ ಮಗ ಭಾಳ ಕಷ್ಟ ಆಗೋಯ್ತದೆ. ಹುಸಿಯ ಹುಷಾರಾಗಿ ನೋಡ್ಕಲ್ಲ ನೀನು, ಮುತುವರ್ಜಿ ತಕೊಂಡು ಕೆಲಸದ ಹೆಂಗಾರೆ ಅಲ್ಲಿ ನಿಂದು ಕೆಲಸ ಪಲ್ಸ ಅನ್ಕೊಂಡು ನೀನು ತಲೆಗೆಡ್ಸ್ಕೊಂಡು ಕೈ ಬಂತು ಬಾಯಿಗೆ ಬರ್ದಂಗೆ ಮಾಡ್ಕೊಬಿಟ್ಟಿಯ ನೀನು. ಭಾಳ ಹುಷಾರು, ನಿಮ್ಮ ಅವ್ವನ ಮಾತು ಕೇಳಬೇಡ ನೀನು, ಸರಿಯಾ?
ಅವ್ವ ಅಲ್ಲಿ ನೋಡಲ್ಲಿ, ಆ, ಅಪ್ಪ ಅಣ್ಣಂಗೆ ಚಾಡಿ ಕೊಡ್ತಾನೆ. ಏನವ ಯಾಕಂಗೆ ಆಡ್ತಾ ಇದಾರು? ಹಾಂ, ಬಸ್ರಾಗವಳೆ ನಿಮ್ಮತ್ಕೆ. ಅದಕ್ಕೆ ಏನು ಸೀಮ್ಗಿಲ್ ಬಸ್ರಾಗಳಲ್ಲ, ಅದಕ್ಕೆ ಇಬ್ರು ಕುತ್ಕೊಂಡು ವಾಲ ಆಡ್ತಾ ಕುಂತವ್ರೆ. ಥೂ, ಸರಿ ಕಣವ, ಪರವಾಗಿಲ್ಲ. ಏನು ದೇಶದಲ್ಲಿ ಯಾರು ಬಸ್ರಾಗಿಲ್ವವ? ಇದೇನು ಬುದ್ಧಿ ಕಲ್ತಿದ್ದವ ಕಣೆ, ಏನು ಐದು ಜನ ಮೆರೆಸ್ತಾ ಕುಂತಾರಲ್ಲವ ಈಗಲೇ ಈಗಲೇ ಹಿಂಗೆ ಏನೋ ಮಗೀಗ ಆಗ್ಬಿಟ್ರಂತೂ ಅಯ್ಯಪ್ಪ, ಇನ್ನಂತ ಅವಳನ್ನ ಪಲಕಿ ಮೇಲೆ ಕುಣಿಸ್ಬಿಟ್ಟು ಮೆರವಣಿಗೆ ಮಾಡ್ತಾರೆ ಕಂದ್ಬಿಡು. ಏನು ಸೀಮಿಲ್ ಬಸ್ರಾಗಿದ್ದಾಳೆ, ಯಾರು ಮಕ್ಳು ಇರಬಾರ್ದು ಇರ್ತಾಳೆ ಕಾಣೆ ಕಣವ. ನೋಡಕ್ಕಾಯ್ತದ ಹಾಕವ, ಅದೇ ಯಾವ ಮಟ್ಟಿಗಿರೋದು ಎತ್ತಾಳು. ಹ್ಞೂ, ಏನೋ ಆಸೆ ಆಗಿದ್ದೆ ಕಥ ಹಾಕು, ಹೆಂಗೋ ಆಯ್ಕಿಲ್ಲ ನಮಗೆ ಆಯ್ತದೆ ಆಸ್ತಿ ಅಂದ್ಬಿಟ್ಟು ಅದಕ್ಕೂ ಕಾಲಾಕಂಬ ಬತ್ತದಲ್ಲ ಗರ್ದ್ರ ಮುಂಡೆದು. ಐನೋ ಮಲ್ಲ ಐನೋ ಈಗ ನೀರು ನಿಂತದೆ, ಆದದ ಆದದು ಆಯ್ಕೆ ಅಲ್ವಾ, ಸುಮ್ ಕೂತ್ಕಣೆ. ಹೊಟ್ಟೆಲ್ಲ ಸತ್ತೋಗ್ಬಿಡ್ಬೇಕನ್ನ ಮಗ. ಆಯ್ತದೆ, ನಮ್ಮ ಇಷ್ಟು ಹೊಟ್ಟೆ ಉರ್ಸಿದ್ರೆ ಇನ್ನೇನು ಆಗ್ದಾನೆ ಇದ್ದದ, ಅದು ಈಚೆಗೆ ಬಂದದ ಮಾಡು ಬಂಗ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.